ದುಡ್ಡು ಶೇರ್ ಕೊಡಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಸಿನಿಮಾ ರಿಲೀಸ್ಗೂ ಮೊದಲೇ ದುಡ್ಡು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ.
ಸಿನಿಮಾ ನಮ್ಮ ಹೆಸರಲ್ಲಿದ್ದಾಗ ಆಲ್ ಆಫ್ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ. ನಮ್ಮನೆ ಆಸ್ತಿನ ಕದ್ಕೊಂಡು ಹೋಗಿ ನನಗೆ ನನಗೆ ನೀನು ಲಾಭ ಕೊಡ್ತೀನಿ ಅನ್ನೋದು ಏನ್ ಎಷ್ಟು ಸರಿ ಸರ್ ಅದು?
ಸಿನಿಮಾ ಬೇಕಾದ್ರೂ ನಾನು ನಿಲ್ಲಿಸ್ತೀನಿ, ನಿಮಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ ಅಂತ.
ಸಿನಿಮಾ ನಿಲ್ಸಕ್ ಅವ್ರು ಯಾರು ಮೇಡಮ್? ಅವ್ರು ಒಂದ್ ರೂಪಾಯಿ ಕೊಡಲ್ಲ ಅನ್ನೋದಕ್ಕೆ ನಾನು ಅವ್ರ ಅವ್ರ ದುಡ್ಡು ಏನ್ ಕೇಳ್ತಿಲ್ಲ.
ನೀವು ಹಾಗೂ guruprasad ಸರ್ ಇಬ್ರು ಮಾತನಾಡಿರುವಂತಹ ಆಡಿಯೋ ಲೀಕ್ ಆಗಕ್ಕೆ ಹೇಗೆ ಸಾಧ್ಯ?
ಗಂಡ ಹೆಂಡತಿ ಸಂಬಂಧದ ಆಡಿಯೋನ ಒಬ್ಬ ಸಂಬಂಧಿಕ ಅಂತ ಕಳಿಸಿರೋದು, ಇವಾಗ ವೈರಲ್ ಮಾಡ್ತಿರೋದು ಎಷ್ಟ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಅದು ಸರಿ ಅಂತ ಆ ನೀಚನ್ನೇ ಕೇಳಬೇಕು ಸರ್.
ದಿವಂಗತ ನಿರ್ದೇಶಕ ಹಾಗೂ ನಟ guruprasad ಅವರು ಅಭಿನಯಿಸಿ ನಿರ್ದೇಶಿಸಿದಂತಹ ಎದ್ದೇಳು ಮಂಜುನಾಥ ಟೂ ಸಿನಿಮಾ ರಿಲೀಸ್ಗೆ ರೆಡಿಯಾಗಿದೆ. ಆದರೆ ಇಲ್ಲಿ ಒಂದು ಬೇರೆ ರೀತಿಯ ಆರೋಪ ಕೇಳಿ ಬರ್ತಾ ಇದೆ. ಏನಂತ ಹೇಳಿದ್ರೆ, ಅವರ ಧರ್ಮಪತ್ನಿ ಸುಮಿತ್ರಾ ಅವರು ಸ್ಟೇ ಆರ್ಡರ್ ತಗೊಂಬಂದಿದ್ದಾರೆ, ಸಿನಿಮಾ ನಿಲ್ಲಿಸಿ ಅಂತ ಹೇಳ್ತಿದ್ದಾರೆ ಅನ್ನೋಂಥ ಆರೋಪವನ್ನ ಚಿತ್ರದ ನಿರ್ಮಾಪಕ ರಮೇಶ್ ಅವ್ರು ಮಾಡ್ತಿರುವಂಥದ್ದು. ಅದು ಅವರ ವರ್ಷನ್ ಆಗಿದೆ. ಸದ್ಯ ಸುಮಿತ್ರಾ ಅವರ ವರ್ಷನ್ ಏನು, ಅವರ ಮಾತು ಏನು ಅನ್ನುವಂಥ ಸ್ಪಷ್ಟನೆ ಅವರೊಟ್ಟಿಗೆ ನಾವು ತೆಗೆದುಕೊಳ್ಳೋಣ. ಮೇಡಮ್ ನಮಸ್ತೆ.
ನಮಸ್ತೆ.
ಇತ್ತೀ ಇನ್ನು ಇತ್ತೀಚೆಗಷ್ಟೇ ಸಿನಿಮಾದ ಸುದ್ದಿಗೋಷ್ಠಿ ಆಯಿತು, ಸಾಂಗ್ ರಿಲೀಸ್ ಆಯಿತು, ನಿಮ್ಮ ಬೆಂಬಲ ಸೂಚಿಸಿದ್ರಿ. ಆದ್ರೆ ಈಗ ಯಾಕೆ ಈ ರೀತಿ ಮಾತು ಕೇಳಿ ಬರ್ತಿದೆ ನಿಮ್ಮ ಬಗ್ಗೆ?
ನಮಸ್ತೆ ಎಲ್ರಿಗೂ. ಅಲ್ಲ ಮೇಡಮ್, ಈಗ ಬೆಂಬಲ ಸೂಚಿಸ್ತಿದ್ದೆ ಸರಿ, ಯಾಕೆ ಅದು ನ್ಯಾಯಯುತವಾಗಿ ಹೋಗ್ತಾ ಇತ್ತು. ಸಡನ್ಲಿ ಆಲ್ ಆಫ್ ಸಡನ್ಲಿ ನನಗೆ ಶಾಕ್ ಆಗುತ್ತೆ, ರಾಮ್ ಮೂವೀಸ್ ಬ್ಯಾನರಲ್ಲಿ ರಿಲೀಸ್ ಆಗ್ತಿದೆ ಅಂತ. ಈಗ ನಮ್ಮನೆ ನಮ್ಮ ಮ ನಮ್ಮನೆ ಸಿನಿಮಾನ, ಅಂದರೆ ನಮ್ಮ guruprasad ಇಂಕ್ ಅನ್ನೋ ಬ್ಯಾನರಲ್ಲಿ ಸಿ ತಯಾರಾಗಿದ್ದ ಸಿನಿಮಾನ ನನ್ನ ಯಜಮಾನ್ರದ್ದು ಚಿತ್ರಕಥೆ, ಸಂಭಾಷಣೆ, ಸ್ಕ್ರೀನ್ ಪ್ಲೇ, ಸ್ಟೋರಿ ಪ್ಲೇ, ನಿರ್ದೇಶನ ಎಲ್ಲ ಇರಬೇಕಾದಾಗ ಅವರು ಎಲ್ಲ ಕೆಲಸ ಕಂಪ್ಲೀಟ್ ಮಾಡ್ತೀನಿ, ಯಜಮಾನ್ರು ತೀರ್ಕೊಂಡ ನಂತರ ಕೆಲಸ ಕಂಪ್ಲೀಟ್ ಮಾಡ್ತೀನಿ ಅಂತ ಎಲ್ಲ ಹಾರ್ಡ್ ಡಿಸ್ಕ್ ಎಲ್ಲ ನನ್ನ ಹತ್ರ ಇರೋದನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಕೆಲಸ ನಡೀತಿದೆ ಕೆಲಸ ನಡೀತಿದೆ ಮೇಡಮ್ ಅಂತ ನನ್ನ ಪ್ರತಿ ನನ್ನ ಮನೇಲಿ ಕೂರಿಸಿ ನಾನು ನಾನೇ ಕೇಳ್ಕೊತೀನಿ ಏನಾಗ್ತದೆ ಏನಾಗ್ತದೆ ಅಂತ. ನಡೀತಾ ಇದೆ ನಡೀತಾ ಇದೆ ಅಂದ್ಬಿಟ್ಟು ಎಲ್ಲ ಇವ್ರ ಹೆಸರಿಗೆ ವರ್ಗಾವಣೆ ಮಾಡಿಕೊಂಡು ಇವ್ರ ಬ್ಯಾನರಲ್ಲಿ ರಿಲೀಸ್ ಮಾಡ್ತಾಯಿದ್ರೆ ಯಾರಿಗೆ ತಾನೇ ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಬೇಕು ಅಂತ ಅನ್ಸಲ್ಲ ಹೇಳಿ.
ಮತ್ತೊಂದು ವಿಚಾರ ಅವ್ರು ಹೇಳಿದ್ರು, ದುಡ್ಡು ಶೇರ್ ಕೊಡಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಸಿನಿಮಾ ರಿಲೀಸ್ ಆದ್ಮೇಲೆ ಕೊಡ್ತೀವಿ ಅನ್ನೋ ಮಾತನ್ನ ನಾನು ಮುಂಚಿತವಾಗಿ ಅವ್ರಿಗೆ ಹೇಳಿದ್ದೀನಿ, ಪ್ರಾಮಿಸ್ ಮಾಡಿದ್ದೀನಿ. ಆದರೆ ಸಿನಿಮಾ ರಿಲೀಸ್ಗೂ ಮೊದಲೇ ದುಡ್ಡು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ.
ದುಡ್ಡು ಡಿಮ್ಯಾಂಡ್ ಮಾಡ್ತಾರೆ ಅಂದ್ರೆ ಮೇಡಮ್, ಈಗ ನೀವೇ ಹೇಳಿ, ಸಿನಿಮಾ ನಮ್ಮ ಹೆಸರಲ್ಲಿದ್ದಾಗ ಆಲ್ ಆಫ್ ಕಂಟ್ರೋಲ್ ನಮ್ಮ ಹತ್ರ ಇರುತ್ತೆ. ಸಿನಿಮಾದ ಏನು ಹಕ್ಕುದಾರರು ಇರ್ತಾರೆ ಅದು ನಮ್ಮ ಹೆಸರಲ್ಲಿ ನಮ್ಮ ಇದ್ರಲ್ಲಿದ್ದಾಗ ಎಲ್ಲ ಸರಿ ಇರುತ್ತೆ ಅಲ್ವಾ? ಅವ್ರ ಹೆಸ್ರಿಗೆ ಹೋದ್ಮೇಲೆ ಲಾಭ ಕೊಡ್ತೀನಿ, ಲಾಭ ಬಂದ ಮೇಲೆ ಕೊಡ್ತೀನಿ, ಯಾ ಎಲ್ಲ ಸಿನಿಮಾಗಳು ಲಾಭ ಮಾಡುತ್ವಾ? ಅದ್ಭುತವಾಗಿರ್ಲಿ ಅದ್ಭುತವಾಗಿಲ್ಲದೆ ಇರಲಿ, ನಮ್ಮನೆ ಆಸ್ತಿನ ಕದ್ಕೊಂಡೋಗಿ ನನಗೆ ನನಗೆ ನೀನು ಲಾಭ ಕೊಡ್ತೀನಿ ಅನ್ನೋದು ಏನು ಎಷ್ಟು ಸರಿ ಸರ್ ಅದು? ಕೆಲ್ ಇವಾಗ ಇಬ್ರು ಮಧ್ಯೆ ವ್ಯವಹಾರ ನಡೆದು ಇಬ್ರು ಜೊತೆಗಿದ್ದಾಗ ನಮಗೆ ಇಬ್ರು ವ್ಯವಹಾರಗಳು ಗೊತ್ತಾಗುತ್ತೆ. ನೀನೊಬ್ಬನೇ ನಿನ್ನ ಹೆಸ್ರಿಗೆ ಎಲ್ಲ ವರ್ಗಾವಣೆ ಮಾಡ್ಕೊಂಬಿಟ್ಟು ಅದರಲ್ಲೂ ಶೇರು ಶೇರು ಶೇರ್ ಹೋಲ್ಡರ್ ಆಗಿ ಬಂದು ಪ್ರೊಡ್ಯೂಸರ್ ಅಂತ ಹೆಸರು ತಗೋತೀಯಾ, ಇದು ಸರಿನಾ? ನೀನ್ ನೀ ಯಾರನ್ನ ಯಾರ ಫೇಸ್ ವ್ಯಾಲ್ಯೂಗೆ ಇಲ್ಲಿ ಸಿನಿಮಾ ಶೇರ್ ಹಾಕಿದ್ದಾರೆ, ಸಿನಿಮಾ ಶೇರ್ ರೆಡಿ ರೆಡಿ ಇದೆ? ಸಿನಿಮಾ ಅನ್ನೋ ಇರೋದು guruprasad ಅನ್ನೋ ಹೆಸರಲ್ಲಿ, ಅದೇ ಒಂದು ದೊಡ್ಡ ಅಮೌಂಟು ಅವ್ರಿಗೆ. ಎಲ್ಲ ಅವರ ಶ್ರಮಕ್ಕೆ, ಅವ್ರ ಕತೆಗೆ, ಅವ್ರು ಪಟ್ಟಿರೋಂಥ ತ್ಯಾಗಕ್ಕೆ, ಅವ್ರು ಮಾಡಿರೋ ತ್ಯಾಗಕ್ಕೆಲ್ಲ ಬೆಲೆ ಇಲ್ವಾ?
ಸಿನಿಮಾ ಬೇಕಾದರೂ ನಾನು ನಿಲ್ಲಿಸ್ತೀನಿ, ನಿಮಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ ಅಂತ ಹೇಳ್ತಿದ್ದಾರೆ.
ಸಿನಿಮಾ ನಿಲ್ಸಕ್ಕೆ ಅವ್ರು ಯಾರು ಮೇಡಮ್? ಅವ್ರು ಒಂದು ರೂಪಾಯಿ ಕೊಡಲ್ಲ ಅನ್ನೋದಕ್ಕೆ ನಾನು ಅವ್ರ ಅವ್ರ ದುಡ್ಡೇನು ಕೇಳ್ತಿಲ್ಲ. ಅವ್ರು ಹೇಳ್ತಿದ್ರೆ ನಾನು ದುಡ್ಡು ಡಿಮ್ಯಾಂಡ್ ಮಾಡಿ ದುಡ್ಡು ಡಿಮ್ಯಾಂಡ್ ಮಾಡೋಂಗಿದ್ದಿದ್ರೆ ಜನವರಿ ಹತ್ತೊಂಬತ್ತನೇ ತಾರೀಕುವರೆಗೂ ನಾನು ದುಡ್ಡು ಡಿಮ್ಯಾಂಡ್ ಮಾಡ್ತಿರ್ಲಿಲ್ವಲ್ಲ. ಈಗ ಎಲ್ಲ ಅವ್ರ ಹೆಸ್ರು ಅವ್ರ ಕಂಟ್ರೋಲ್ ತಗೊಂಡ್ಮೇಲೆ ನಾವು ಹೆಂಗೆ ಮೇಡಮ್, ನಾವು ನಮ್ಮ ನಮ್ಮ ಆಸ್ತಿನ ಬಟ್ ಕೊಟ್ಬಿಟ್ಟು ನಮ್ಮ ಯಜಮಾನ್ರದ್ದೇನು ಇಲ್ಲ ಬಿಟ್ಬಿಡಿ, ನಾನು ಲಾಭ ಕೊಡಿ ಅಂತ ಹೇಗೆ ಕೇಳಿ? ಇಲ್ಲ ಮೇಡಮ್, ನಾನು ಆ ಥರ ಏನೂ ಕೇಳಿಲ್ಲ. ಕ ಕೆಲಸ ಮಾಡ್ತೀನಿ ಅಂತ ತಗೊಂಡು ಹೋದ್ರು, ಕೆಲಸ ಮಾಡೋಕೆ ಮುಂಚೆನೇ ಎಲ್ಲ ಅವ್ರ ಹೆಸ್ರಿಗೆ ವರ್ಗಾವಣೆ ಮಾಡ್ಕೊಂಡಿದ್ದಾರೆ, ಅದು ಫೋರ್ಜರಿ ಮಾಡ್ಕೊಂಡಿದ್ದಾರೆ. ಅದು ಆ ಆ ಇದ್ರ ಪರವಾಗಿ ಆ ನ್ಯಾಯಕ್ಕೋಸ್ಕರ ನಾನು ಕೋರ್ಟ್ ಮೆಟ್ಲು ಇಳಿದ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.